ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my YouTube channel. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತೀನಿ. ಯಾರ್ಯಾರು ಆಲ್ರೆಡಿ ನೋಡ್ತಾ ಇದ್ದೀರಾ, ಫುಲ್ ವೀಡಿಯೋ ನೋಡಿ ಅಂತಲೂ ಕೇಳ್ಕೊತೀನಿ. ಇವಾಗಲೇ ನಿಮಗೆ ತಮ್ಲೈನಲ್ಲಿ ಹಾಕಿರ್ತೀವಿ, ವಿಶಾಲ್ ಮಾರ್ಟಿಗೆ ಹೋಗ್ತಾ ಇರ್ತೀವಿ, ಹಾಗಾಗಿ ಒಂದು ವೀಡಿಯೋ ಇರಲಿ ಅಂತ ಮಾಡ್ಕೋತಾ ಇರ್ತೀವಿ. ಏನಂದರೆ ಫಸ್ಟ್ ಟೈಮ್ ನಾನು ವಿಶಾಲ್ ಮಾರ್ಟ್ ವಿಸಿಟ್ ಮಾಡಿರೋದು. ಇದಕ್ಕಿಂತ ಮುಂಚೆ ನಾವು ಹೋಗಿಲ್ಲ, ಸುಮ್ಮನೆ ಏನಕ್ಕೆ ಅನಾವಶ್ಯಕ ಖರ್ಚು ಅಂತ. ಹಾಗಾಗಿ ಫಸ್ಟ್ ಟೈಮ್ ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಗಳು ಮೂರು ಜನ ಕೂಡ ಇದೇ ಫಸ್ಟ್ ಟೈಮ್ ನಾವು ವಿಶಾಲ್ ಮಾರ್ಟಿಗೆ ಹೋಗ್ತಾ ಇರೋದು. ಈಗ ಹಬ್ಬ ಇದ್ದಿದ್ದ ಕಾರಣ ಆಫರ್ ಇದೆ ಅಂತ ಹೇಳಿದರು, ಹಾಗಾಗಿ ಎಲ್ಲರೂ ಹೋಗೋಣ, ಚೆನ್ನಾಗಿರುತ್ತಲ್ವ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಏನೇನಿರುತ್ತೆ ಅಂತ. ಆಲ್ಮೋಸ್ಟ್ ಇಲ್ಲಿ ಹೊರಗಡೆ ಎಲ್ಲ ತುಂಬ ಅಂದರೆ ತುಂಬಾ ವೆಹಿಕಲ್ಸ್ ಇತ್ತು, ತುಂಬಾ ಜನ ಇದ್ದರು. ಭಾನುವಾರದೊತ್ತು ತುಂಬ ಅಂದರೆ ತುಂಬಾ ರಶ್ ಇರುತ್ತಂತೆ. ಫಿಫ್ಟಿ ಪರ್ಸೆಂಟ್ ಆಫ್ ಕೂಡ ಇರೋ ಕಾರಣ ಎಲ್ಲರೂ ಹೋಗ್ತಾ ಇದ್ವಿ. ಸ್ಟಾರ್ಟಿಂಗ್ ಒಳಗಡೆ ಎಂಟ್ರಿ ಆದ ತಕ್ಷಣ ಫಿಫ್ಟಿ ಪರ್ಸೆಂಟ್ ಆಫ್ ಅಂತ ಒಂದು ಬೋರ್ಡ್ ಇರುತ್ತೆ. ನೆಕ್ಸ್ಟು ಬಟ್ಟೆ ಸೆಕ್ಷನ್ನು ಫುಲ್ಲು, ಎಲ್ಲಿ ನೋಡಲಿ ಬರೀ ಬಟ್ಟೆ ಬಟ್ಟೆ ಬಟ್ಟೆನೇ. ಹಾಗಾಗಿ ನಮಗೆ ಬಟ್ಟೆ ಅವಶ್ಯಕತೆ ಇರೋಲ್ಲ, ಯಾಕಂದರೆ ಇದು ಹಬ್ಬದ ಟೈಮ್ ಅಲ್ವಾ. ಆಲ್ಮೋಸ್ಟ್ ಎಷ್ಟು ಜನ ಇದ್ದರು ಅಂದರೆ ಅಷ್ಟು ಜನ ಇದ್ದರು. ನಮ್ಮ ಹತ್ರ ಬಟ್ಟೆ ಆಲ್ರೆಡಿ ತುಂಬ ಅಂದರೆ ತುಂಬಾ ಇದ್ದಿದ್ದು ರೀಸನ್ನು ನಾವು ಬಟ್ಟೆ ತೊಗೊಳ್ಳಿಲ್ಲ. ಸುಮ್ಮನೆ ಅವಶ್ಯಕತೆ ಇಲ್ದಲೆ ಏನಕ್ಕೆ ತೊಗೊಳ್ಳೋಣ ಅಂತ, ಹಾಗೆ ಏನೇನಿದೆ ಅಂತ ಒಳಗಡೆ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ವಿ. ನಾವು ಆಲ್ಮೋಸ್ಟ್ ಏನು ಇಷ್ಟ ಆಗಲಿಲ್ಲ ಅದರಲ್ಲಿ. ನಮಗೆ ಮನೇಲಿ ಏನೇನು ಪ್ರತಿದಿನ ಯೂಸ್ ಮಾಡೋದ್ರಿಂದ ಹಿಡಿದು ಪ್ರತಿಯೊಂದು ಐಟಮ್ ಕೂಡ ಅಲ್ಲಿ ಸಿಗುತ್ತೆ. ಹಾಗಾಗಿ ನೋಡ್ಕೊಂಡು ಒಂದೆರಡು ಕ್ಲಿಪ್ಪಿಂಗು ತೆಕ್ಕೊಂಡು ಹೋದ್ವಿ. ನಾವು ಬಂದಿದ್ದು ಪಾತ್ರೆ ಎಲ್ಲ ಇರುತ್ತಲ್ಲ ಆ ಸೆಕ್ಷನಿಗೆ ಬಂದ್ವಿ, ಮೇಲ್ಗಡೆ ತರ್ಡ್ ಫ್ಲೋರಿಗೆ. ನಂತರ ಅಲ್ಲೇ ನಮ್ಮ ಮನೆಯವರು ಮತ್ತು ಮಗಳು ಕಾಫಿ ಮಗ್ಸ್ ಬರುತ್ತಲ್ಲ ಅದನ್ನು ನೋಡ್ತಾಯಿದ್ರು, ಚೆನ್ನಾಗಿದೆ ಅಲ್ಲ ಒಂದಕ್ಕಿಂತ ಒಂದು ಅಂತ. ನಾನು ಬಾಕ್ಸು ಮತ್ತು ಚಿಕ್ಕ ಚಿಕ್ಕ ಬೌಲ್ಸ್ ಏನಾದರೂ ಸಿಗುತ್ತಾ ಅಂತ ನೋಡ್ತಾ ಇದ್ದೆ. ಮತ್ತು ಇಲ್ಲಿ ಹಾಗೇ ನೋಡೋಣ, ಇಲ್ಲಿ ಚೆನ್ನಾಗಿದೆಯಲ್ಲ ಡೆಕೋರೇಟಿವ್ ಆಗಿ. ಆಲ್ಮೋಸ್ಟ್ ನನ್ನ ಹತ್ರ ಡೆಕೋರೇಟಿವ್ ಚಿಕ್ಕ ಚಿಕ್ಕ ಪ್ಲ್ಯಾಂಟ್ಸ್ಗಳು ಇರೋ ಕಾರಣ ನನಗೆ ಅದು ಅವಶ್ಯಕತೆ ಇರಲಿಲ್ಲ. ಆಮೇಲೆ ಅನ್ನಿಸ್ತಿತ್ತು, ಅಯ್ಯೋ ಚೆನ್ನಾಗಿದೆಯಲ್ಲ ತೊಗೋಬೇಕು ಅಂತ. ಅಲ್ಲಿ ಪ್ರೈಸ್ ನೋಡಿಬಿಟ್ಟು ಅಯ್ಯೋ ಇಷ್ಟೊಂದು ಇದೆಯಾ, ಏನಿದು ಪೂರ್ತಿ ಕಾಸ್ಟ್ಲಿ ಇರ್ಬೋದು, ಬೇಡ ಅಂತ ಸುಮ್ಮನೆ ಬರ್ತಿದ್ವಿ. ಒಂದು ಎರಡು ತೊಗೊಳ್ಳೋಣ ಅಂತ, ಅಂದರೆ ನಮಗೆ ಮನೆಗೆ ಏನು ಬೇಕೋ ಅದನ್ನು ಮಾತ್ರ ತೊಗೊಂಡ್ವಿ. ಸುಮ್ಮನೆ ತೊಗೊಂಡು ವೇಸ್ಟ್ ಮಾಡೋದಕ್ಕಿಂತ ಯೂಸ್ ಮಾಡೋ ಅಂಥದ್ದು ತೊಗೊಂಡ್ರೆ ವರ್ತ್ ಅನ್ನಿಸುತ್ತೆ. ಹಾಗಾಗಿಬಿಟ್ಟು ಬೌಲ್ಸು ಮತ್ತು ಪ್ಲೇಟು ಇವನ್ನ ನೋಡ್ಕೊಂಡು ಯಾಕೋ ಅದು ಇಷ್ಟ ಆಯಿತು, ಹಾಗಾಗಿ ತೊಗೊಂಡ್ವಿ. ಆಮೇಲೆ ಫುಲ್ ಕೆಳಗಡೆ ಏನು ಹೋಗೋದು ಅಂತ ಅಲ್ಲೇ ಲಿಫ್ಟ್ ಇತ್ತಲ್ಲ, ಲಿಫ್ಟಲ್ಲೇ ಹೋದ್ವಿ ಕೆಳಗಡೆಗೆ.
ಅಲ್ಲಿದ್ದಿದ್ದ ಪ್ರೈಸಿಗೆ ನಾನು ಅಂದ್ಕೊಂಡೆ, ಓ ಮೋಸ್ಟ್ಲಿ ತುಂಬ ಜಾಸ್ತಿ ಆಗ್ಬೋದೇನೋ ಅಂತ. ಆದರೂ ಪರವಾಗಿಲ್ಲ ಅನ್ನಿಸ್ತು. ಏನಂದರೆ ನಾವು ಐಟಮ್ಸ್ ತೊಗೊಳ್ಳೋದು ಯಾವುದೇ ಕಾರಣಕ್ಕೂ ಟೈಮ್ ಆಗಲ್ಲ. ಬಿಲ್ಲಿಂಗ್ ಸೆಕ್ಷನ್ ಇದೆಯಲ್ಲ, ಆಲ್ಮೋಸ್ಟ್ ಹಾಫ್ ಆ್ಯನ್ ಅವರ್ ಅಲ್ಲೇ ಟೈಮ್ ಸ್ಪೆಂಡ್ ಆಗೋದು. ಬರೀ ಬಿಲ್ ಮಾಡಿಸೋದಕ್ಕೇ ತುಂಬ ಅಂದರೆ ತುಂಬಾ ಟೈಮ್ ತೊಗೊಳುತ್ತೆ. ನಮ್ಮ ಮನೆಯವ್ರು ಬಿಲ್ ಮಾಡಿಸ್ತಾ ಇರ್ತಾರೆ. ನನ್ನ ಮಗಳು ಇವು ಕ್ಲಿಪ್ಸ್ ಎಲ್ಲ ಚೆನ್ನಾಗಿದೆ ಅಮ್ಮ, ತೆಕ್ಕೊಡಿ ತೆಕ್ಕೊಡಿ ಅಂತ ಇದ್ಲು. ಏನಕ್ಕಂದರೆ ಅವಳ ಹತ್ರ ಆಲ್ರೆಡಿ ತುಂಬ ಅಂದರೆ ತುಂಬಾ ಇದೆ ಆ ಥರ. ಸುಮ್ಮನೆ ತೆಕ್ಕೊಟ್ಟು ವೇಸ್ಟ್ ಮಾಡಾಕ್ಬಿಡ್ತಾಳೆ. ಹಾಗಾಗಿ ಬೇಡ ಮಗಳೇ, ಬಟ್ಟೆ ಅಥವಾ ಅಲ್ಲಿ ಜಾಕೆಟ್ ಇತ್ತು, ಜಾಕೆಟ್ ನೋಡೋಣ ಬಾ ಅಂತ ಕರ್ಕೊಂಡು ಹೋಗ್ತಾ ಇದ್ದೆ. ಅಷ್ಟರಲ್ಲಿ ಏನಾದರೂ ಇಷ್ಟ ಆದರೆ ನೋಡಿ ಬಿಲ್ ಮಾಡಿಸ್ತಾ ಇರ್ತೀನಿ ಅಂತ ಅಲ್ಲಿ ಬಿಲ್ಲಿಂಗ್ ಸೆಕ್ಷನಲ್ಲಿ ನಿಂತ್ಕೊಂಡಿರ್ತಾರೆ. ಆಲ್ಮೋಸ್ಟ್ ಇಲ್ಲಿ ಜಾಕೆಟು ಇವು ಎಲ್ಲ ಇರೋದ್ರಿಂದ ಆಫರ್ ಅಲ್ವಾ, ಏನಿರ್ಬೋದು ಅಂತ ಬಟ್ಟೆಗಳು ನೋಡ್ತಾಯಿದ್ದು. ಬಟ್ಟೆಗಳು ಏನು ನಮಗೆ ಅಷ್ಟು ಇಷ್ಟ ಆಗಲಿಲ್ಲ. ಯಾಕಂದರೆ ನಾವು ಹೊರ್ಗಡೆ ತೊಗೊಳ್ಳೋ ಹೊರ್ಗಡೆನೇ ಚೆನ್ನಾಗಿರುತ್ತೆ ಅನ್ನಿಸ್ತು. ಆಮೇಲೆ ನನ್ನ ಮಗಳು ಅಲ್ಲಿ ತೋರಿಸ್ತಾ ಇದ್ಲು, ಅಲ್ಲಿ ಕ್ಯಾಮ್ರಾ ಬಳಸೋ ಹಾಗಿಲ್ಲ ಅಂತ ಬರೆದಿದ್ರು. ಹಾಗಾಗಿಬಿಟ್ಟು ಸೈಡಿಗೆ ಬಂದು ಜೀನ್ಸ್ ಎಲ್ಲ ವರ್ತಿತ್ತು, ಆಲ್ಮೋಸ್ಟ್ ಚೆನ್ನಾಗಿತ್ತು. ಬ್ರ್ಯಾಂಡೆಡ್ ಜೀನ್ಸ್ಗಳೇನೆ, ಆಫರ್ಗಳು ಚೆನ್ನಾಗಿತ್ತು. ಆದರೆ ಏನು ಮಾಡೋದು, ಏನು ನಮಗೆ ತೊಗೋಬೇಕು ಅಂತ ಅನ್ನಿಸ್ತಾನೆ ಇರಲಿಲ್ಲ. ಏನು ಸುಮ್ಮನೆ ಇರೋವನ್ನೇ ಯೂಸ್ ಮಾಡೋಣ ಅಂತ ಸುಮ್ಮನೆ ಇದ್ದು. ನೋಡಿ, ಬಿಲ್ಲಿಂಗ್ ಸೆಕ್ಷನ್ ಎಷ್ಟು ದೊಡ್ಡ ದೊಡ್ಡ ಕ್ಯೂ ಇದೆ ಅಂದರೆ, ನಮ್ಮ ಮನೆಯವರು ಆರನೇ ಬಿಲ್ಲಿಂಗ್ ಸೆಕ್ಷನಲ್ಲಿ ನಿಂತಿದ್ರು. ಆಲ್ಮೋಸ್ಟ್ ಟೆನ್ ಬಿಲ್ಲಿಂಗ್ ಸೆಕ್ಷನ್ ಇರುತ್ತೆ. ಹೀಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ ನೋಡಿ ಅಂತ ಕೇಳ್ಕೊ.